Thank you. ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬಾ ಸೂಪರ್ ಹಿಟ್ ಮಾಡಿಕೊಟ್ಟಿದ್ದೀರಾ. ಎಕ್ಸ್ಪೆಕ್ಟ್ ಮಾಡದಿರೋ ರಿಸಲ್ಟ್ನ ಕೊಟ್ಟಿದ್ದೀರಾ. ತರ್ಟಿ ಸಿಕ್ಸ್ ಮಿಲಿಯನ್ ವ್ಯೂಸ್ ಅಂದ್ರೆ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ನ ನೋಡಿದ್ದೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ಮೂರು ಲಕ್ಷ ರೀಲ್ಸ್ ಆಗಿದೆ. ಮೂರು ಲಕ್ಷ ರೀಲ್ಸ್ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ತಮಾಷೆನೇ ಅಲ್ಲ. ಮೂವತ್ ಸಾವಿರ ರೀಲ್ ಆಗ ತುಂಬಾ ಕಷ್ಟ. ಮೂರು ಲಕ್ಷ ರೀಚ್ಗೆ ರೀಲ್ಸ್ ನ ಮಾಡಿದಿರಾ. ನಿಮ್ಮೆಲ್ಲರಿಗೂ thank you so much. Ruchita Rajesh ಅವರು ಆಕ್ಚುಲಿ ಇವ್ರದ್ದು ಇವ್ರ ಸಾಂಗು ಇವ್ರ ವಾಯ್ಸ್ಗೆ ಹತ್ತತ್ರ ಎಪ್ಪತ್ತು ಸಾವಿರ ರೀಲ್ಸ್ ಆಗಿದೆ. Thank you madam, ನಿಮ್ಗೂ ಕೂಡ thank you. ಮುಂಗಾರು ಮಳೆ ಸಾಂಗ್ ನ ಸೂಪರ್ ಹಿಟ್ ಮಾಡಿದೆ, ನಿಮ್ಮೆಲ್ಲರಿಗೂ thank you so much. ಇವಾಗ ಅರೆ ಅರೆ ಯಾವ ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದೀರಾ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಬಟ್ ಈ ಸಾಂಗ್ ಹಿಂದೆ ಒಂದು ಒಂದು ಚಿಕ್ಕ ಕತೆ ಇದೆ, ಹೇಳ್ತೀನಿ ನಾನು. ಅಂದ್ರೆ ಶೂಟ್ ಮಾಡಿದ್ರಿಂದ ಮುಂಗಾರು ಮಳೆಯಲ್ಲಿ ಕಂಪೋಸ್ ಹೇಳಿದ್ವಿ, ಈಗ ಶೂಟ್ ಹೆಂಗಾಯ್ತು ಅಂತ ಹೇಳ್ತೀನಿ. ಅಂದ್ರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮಗೆ ಮಳೆ ಇತ್ತು, ಅಂದ್ರೆ ಲೊಕೇಶನ್ ಶಿಫ್ಟ್ ಜಾಸ್ತಿ ಇತ್ತು. ನೀವು ನಂಬಲ್ಲ, ನೀವು ನಾನು ತುಂಬಾ ಬಿಸಿಲು ಕೆಲಸ ಮಾಡಿದ್ದೀನಲ್ಲ, ಎಲ್ಲಾ ಪ್ರೊಡ್ಯೂಸರು ಸ್ಪಾಟಿಗೆ ಬರ್ತಾರೆ, ನಮ್ಮ ಪ್ರೊಡ್ಯೂಸರ್ ಒಂದಿನ ಸ್ಪಾಟಿಗೆ ಬಂದಿಲ್ಲ. ಯಾ ಯಾಕೆ ಲೇಟಾಗಿ ಶೂಟ್ ಮಾಡ್ತಾ ಇದೀಯಾ, ಯಾಕೆ ಲೇಟ್ ಆಗ್ತಾ ಇದೆ, ಏನು ಎತ್ತ. ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾಟಿಗೆ ಬಂದಿರಲಿಲ್ಲ, ಒಂದೇ ಒಂದಿನ ಬಂದಿದ್ರು, ಯುಗಾದಿ ಹಬ್ಬದ ದಿನ. Because of ನಾವು ಇಡೀ ತಂಡ ತೀರ್ಥಹಳ್ಳಿಲಿದ್ವಿ, ಅವರು ಅವ್ರ ಮನೆಯಲ್ಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದ್ರೆ ಎಲ್ಲಾ ಟೋಟಲ್ ಟೀಮ್ ನ ಸೇರ್ಸ್ಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ ಕೊಟ್ಟು ಬಂದಿದ್ರು. ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿದ್ದು, ಅದು ನನಗೆ ತುಂಬಾ ಯಾವಾಗಲೂ ಕಾಡುತ್ತೆ. ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇತ್ತು. ನಾನು ನಮ್ಮ ಲೋಕಿ ಅಣ್ಣಂಗೆ thanks ಹೇಳ್ಬೇಕು, ಆರ್ಟ್ ಚಂದ್ರಣ್ಣಂಗೆ thanks ಹೇಳ್ಬೇಕು. ಯಾಕಂದ್ರೆ ಶಿಫ್ಟಿಂಗ್ ಒಂದ್ ಹತ್ತತ್ತು ಕಿಲೋಮೀಟರ್ ದೂರ ಇರೋದು, ಇದು ಮುಗಿದ ತಕ್ಷಣ ಹೋಗಲ್ಲಿ ರೆಡಿ ಆಗಿರ್ಬೇಕಾಯ್ತು. ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಅವ್ರು ಹೋಗಿ ಇಲ್ಲಿ ಸೆಟಪ್ ಮಾಡ್ತಾ ಇದ್ರು. ಹಾಗಾಗಿ ಈ ಸಾಂಗ್ ಹಿಂದೆ ತುಂಬಾ ಪರಿಶ್ರಮ ಇದೆ. ನಮ್ಮ ಅಭಿಯಣ್ಣ ಡಿ ಒ ಪಿ ಅಂದ್ರೆ ನೀವು ಅವ್ರು ಕೂತಿದ್ದಾರಲ್ಲ, ಅಷ್ಟು ಸುಮ್ಮನೆ ಕಾಮ್ ಆಗಿದ್ದಾರೆ, ಬಟ್ ಅವ್ರ ವರ್ಕಲ್ಲಿ ಹಂಗಲ್ಲ. ಪ್ರತಿ ಫ್ರೇಮ್ನು ತುಂಬಾ ಬ್ಯೂಟಿಫುಲ್ ಆಗಿ, ನನ್ನ ಅಣ್ಣ ಹಿಂಗೆ ಒಂದ್ ಫ್ರೇಮ್ ಬೇಕು ಅಂದ್ರೆ ಅಯ್ಯೋ ಮಗ ಹಂಗೆ ಹಿಂಗೆ ಹಿಂಗೆ ಟಕ ಟಕ ಹೋಗ್ಬಿಟ್ಟು ಟಪ್ಪತ್ ರೆಡಿ ಮಾಡ್ಬಿಡೋರು. Thank you ಅಭಿಯಣ್ಣ. ನಮ್ ರಘು ಮಾಸ್ಟ್ರು ಅವ್ರು ಹೆಂಗೆ ಅಂದ್ರೆ ಫಸ್ಟ್ ಬಂದು ಫುಲ್ ಕಾನ್ಸೆಪ್ಟ್ ಅವರೇ ರೆಡಿ ಮಾಡ್ಕೊಂಡ್ಬಿಟ್ರು. ಸ್ಟೋರಿ ಬೋರ್ಡ್ ಹಿಂಗಿದೆ ಡೈರೆಕ್ಟರ್, ಹಿಂಗಿದೆ ಡೈರೆಕ್ಟರ್ ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ತುಂಬಾ ನೀಟಾಗಿ ಮುದ್ದಾಗಿ ಶೂಟ್ ಮಾಡ್ಕೊಟ್ಟಿದ್ದೀರಾ. Thank you so much. ನಾನು ಈಗ ವಿನಯ್ ಸರ್ ವಿಷಯಕ್ಕೆ ಬರ್ಬೇಕು. ಅವ್ರಿಗೆ ಪ್ರಶ್ನೆ ಕೇಳಿದ್ರು ಇನ್ನೋಸೆಂಟ್ ಅಂತ. ಆಕ್ಚುಲಿ ಸೆಟ್ ಅಲ್ಲಿ ಇದು ಸೀರಿಯಸ್, ಅವ್ರು ತುಂಬಾ ಈ ಈ ಗೆಟಪ್ ಅಲ್ಲಿ ತುಂಬಾ ಇನ್ನೋಸೆಂಟ್ ಆಗಿರ್ತಾ ಇದ್ರು. ಅಂದ್ರೆ ಮಕ್ಳು ಹೆಂಗಿರ್ತಾರೋ ಆ ತರ ಓಡಾಡ್ಕೊಂಡಿರ್ತಾ ಇದ್ರು ಸೆಟ್ ಅಲ್ಲಿ. ತುಂಬಾ ಅಂದ್ರೆ ಕ್ಯಾರೆಕ್ಟರ್ ಆಗಿ ಟ್ರಾವೆಲ್ ಮಾಡ್ತಾ ಇದ್ರು ವಿನಯ್ ಸರ್. ಹಾಗಾಗಿ ನಾನು ಅಂದ್ರೆ ಅವರಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದು. ಬಟ್ ಇದಕ್ಕೆ ತೂಕ ಎಲ್ಲ ಇಳಿಸ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿ ಸಾಂಗು. ನಾನು ಈಗ ನಿಶಾ ಮೇಡಮ್ ವಿಷಯಕ್ಕೆ ಬರ್ಬೇಕು ಅಂದ್ರೆ, ಆಕ್ಚುಲಿ ನಿಶಾ ಮೇಡಮ್ ಸೆಲೆಕ್ಟ್ ಮಾಡಿದ್ದೆ ಒಂದು ಕ್ಯೂರಿಯಾಸಿಟಿ ಸ್ಟೋರಿ ಇದೆ. ಏನಂದ್ರೆ ನಮ್ಮ ಪ್ರೊಡ್ಯೂಸರ್ ಅವ್ರ ಮಿಸಸ್ ಲತಾ ಮೇಡಮ್ ಅವ್ರ ಚಾಯ್ಸ್ ನಿಶಾ ಮೇಡಮ್. ಆಕ್ಚುಲಿ ನಾನು ಅಂದ್ರೆ ಕ್ಯಾರೆಕ್ಟರ್ ಹುಡುಕ್ತಾ ಇರ್ಬೇಕಾದ್ರೆ ಫಸ್ಟ್ ಬಂದು ಸಜೆಸ್ಟ್ ಮಾಡಿದ್ದು ಲತಾ ಮೇಡಮ್. ಹಿಂಗಿದ್ದಾರೆ, ನಂಗೆ ತುಂಬಾ ಇಷ್ಟ, ನಾನು ತುಂಬಾ ನಿಮ್ ಫ್ಯಾನ್ ಅವರು ಆಕ್ಚುಲಿ, ನಂಗೆ ತುಂಬಾ ಇಷ್ಟ, ಒಂದ್ಸಲ ನೋಡಿ ಅಂದಾಗ ಆಗ ನಿಶಾ ಮೇಡಮ್ ನೋಡಿ ಅಣ್ಣ ನಾನು ಕುತ್ಕೊಂಡು ಡಿಸೈಡ್ ಮಾಡಿದ್ದು.
ಇದು ಮಾಡೋಣ ಅಂತ. ಸೊ ಈ ಸಾಂಗಿಂದ ಇಷ್ಟೊಂದು ಇದೆ. ನಾನು ಆಲ್ವೇಸ್ ಯಾವಾಗಲೂ ಭುವನ್ ಮೂವೀಸ್ಗೆ ಆಭಾರಿ, ಚಿರಋಣಿ. ಆ, ನನ್ನ ಪ್ರೊಡ್ಯೂಸರ್ಗೆ, ನನ್ನ ಪ್ರೊಡಕ್ಷನ್ ತಂಡಕ್ಕೆ, ಆಮೇಲೆ ನನ್ನ ಈ ಸಾಂಗ್ ಈವೆಂಟ್ಗೆ ನಮ್ಮ ಡೈಲಾಗ್ ರೈಟರ್ ಕ್ರಾಂತಿ ಕುಮಾರ್ ಬಂದಿದ್ದಾರೆ. ಕ್ರಾಂತಿ ಕುಮಾರ್, ನಮ್ಮ ಕೋ ಡೈರೆಕ್ಟರ್ ಸ್ವಸ್ತಿಕ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ನಿಶಾಂತ್, ಎಲ್ಲ ಡೈರೆಕ್ಷನ್ ಟೀಮ್ ವಿಕ್ಕಿ ಎಲ್ಲ ಬಂದಿದ್ದಾರೆ. ಎಲ್ರಿಗೂ thank you. ಅವರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದು. ಅವರೆಲ್ರಿಗೂ thanks ಹೇಳ್ತೀನಿ. ನೀವನ್ನೆಲ್ಲ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಸ್ಟೇಜ್ ಮೇಲೆ ಕರೆದು ಮಾತಾಡಿಸ್ತೀವಿ. ಸೊ ಎಲ್ರಿಗೂ thank you so much. ನಮ್ಮ ಪಿ ಆರ್ ಒ ಸುಮಂತ್ ಅವ್ರಿಗೆ, ಅವ್ರಿಗೂ ಕೂಡ thank you. ನೀವು ನಮ್ಮ ಫಸ್ಟ್ ಸಾಂಗ್ ರೀಚ್ ಮಾಡೋಕೆ ತುಂಬಾ ಓಡಾಡಿದ್ದೀರಾ. Thank you so much. Finally ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ನೋಡ್ತಾರೆ, ಯಾಕೆ ನನ್ನ ಬಗ್ಗೆ ಮಾತಾಡಲಿಲ್ಲ ಅಂತ. ಆಕ್ಚುಲಿ ಸೇಮ್ ಈ ಸಾಂಗು ಹದಿಮೂರನೇ ಟ್ಯೂನ್ ಇದು. ಇದಕ್ಕಿಂತ ಮುಂಚೆ ಕ ಅವ್ರದ್ದೊಂದು ಸ್ಟುಡಿಯೋ ಇತ್ತು, ಅಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗ್ಬಿಟ್ಟು ಅವ್ರು ಒಂದಷ್ಟು ಜನ ಯಾವ್ದಾದ್ರು ಸೇಮ್ ಟೀಮ್ ಇದ್ರು, ಒಂದ್ ಸಾಂಗ್ ಕಂಪೋಸ್ ಮಾಡಿದ್ರು. ಎರಡು ಜಡೆಯ ನಿನ್ನ ಮುಡಿಗೆ ನಾ ಮೂಕಾದೇನು ಅಂತ ಕಂಪೋಸ್ ಮಾಡ್ಬಿಟ್ಟು, ಸರ್ ಸಕ್ಕತ್ತಾಗಿದೆ ಸರ್ ಈ ಟ್ಯೂನು, ಓಕೆ ಮಾಡ್ಬಿಡಿ ಸರ್, ಇಡೀ ನಮ್ಮ ಟೀಮ್ಗೆಲ್ಲ ಓಕೆ ಸರ್, ನೀವೇನ್ ಸರ್ ಓಕೆ ಮಾಡಲ್ಲ, ಹಂಗೆ ಹಂಗೆ ಅಂತ ಫುಲ್ ಫೋರ್ಸ್ ಮಾಡಿದ್ರು. ಫುಲ್ ಫೋರ್ಸ್ ಮಾಡಿದಾಗ ನಾವಲ್ಲೇನು ಮಾತಾಡೋಕ್ಕಾಗಲ್ಲ. ಮತ್ತೆ ವಾಪಸ್ ಬಂದು ಮತ್ತೆ ಟೀಮ್ಗೆಲ್ಲ ಕೇಳಿಸಿ, ಬಟ್ ಆ ಸಾಂಗ್ ಯಾರಿಗೂ ಇಷ್ಟ ಇರಲಿಲ್ಲ. ಅವ್ರು ನಂಗೆ ನೈಸ್ ಮಾಡಿ ಮತ್ತೆ ನೆಕ್ಸ್ಟ್ ಈ ಸಾಂಗ್ ಮಾಡಿದ್ದು. ಈ ಸಾಂಗ್ನ ಮಾಡಿ ಅಣ್ಣಂಗೆ ಕೇಳಿಸ್ದ್ವಿ. ಆಕ್ಚುಲಿ ಅಣ್ಣ ತುಂಬಾ ಇಷ್ಟಪಟ್ರು, ಏ ಚೆನ್ನಾಗಿದೆ ಇದು ಮಾಡೋಣ ಅಂದ್ಬಿಟ್ಟು ತುಂಬಾ ಸಪೋರ್ಟಿವ್ ಆಗಿದ್ರು. ಮುಂಗಾರು ಮಳೆ ಸಾಂಗ್ ರೀಚ್ ಆಗಕ್ಕೆ ಒಂದು ನಾನು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ನನ್ನ ಪ್ರೊಡಕ್ಷನ್ ಪ್ರೊಡ್ಯೂಸರ್ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ. Because of ಅವ್ರು ಎಲ್ಲಾ ತರ ಸಪೋರ್ಟ್ ಮಾಡಿದ್ರು ನನಗೆ. ಇಲ್ಲ ಸಾಂಗ್ ತುಂಬಾ ರೀಚ್ ಮಾಡೋದು ತುಂಬಾ ಕಷ್ಟ. ನೀವು ತಲೆನೇ ಕೆಡ್ಸ್ಕೊಬಿಡಿ ಡೈರೆಕ್ಟ್ರೆ, ನೀನ್ ಏನ್ ಮಾಡ್ತೀಯ ಮಾಡು, ಒಟ್ಟು ಸಾಂಗ್ ರೀಚ್ ಆಗ್ಬೇಕು, ಎಲ್ಲಾ ತರ ಸಪೋರ್ಟ್ ಮಾಡಿದ್ರು. ನಾನು thank you so much ಅಣ್ಣ, thank you. ನಾನು ಯಾವಾಗಲೂ ಯಾವ ಎಲ್ರಿಗೂ ಆಭಾರಿಯಾಗಿರ್ತೀನಿ. Thank you so much. ಈ ಸಾಂಗ್ ನ ಸೇಮ್ ಮುಂಗಾರು ಮಳೆ ತರನೇ ಸೂಪರ್ ಹಿಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದೇ ಆಗಸ್ಟ್ ಇಪ್ಪತ್ತೊಂಬತ್ತು ಅಫಿಷಿಯಲ್ ಅನೌನ್ಸ್ಮೆಂಟ್, ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ಥಿಯೇಟರ್ ನೋಡಿ, ಹರಸಿ, ಆಶೀರ್ವಾದ ಮಾಡಿ. Thank you so much.
ನಮಸ್ತೆ, ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ. ನಮ್ದು ಯಾವ ಮುನ್ ಒಂದು ಮೊದಲನೇ ಸಾಂಗ್ ಮುಂಗಾರು ಮಳೆ ಸಾಂಗು ಎಲ್ಲರೂ ಸೂಪರ್ ಆಗಿ ಮೂವತ್ತಾರು ಮಿಲಿಯನ್ ನೋಡಿದ್ದಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಅದೇ ಥರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ, ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೊತೀನಿ. ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀನಿ. ಮಾಧ್ಯಮದ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ Vinay sir, Nisha madam, Abhi sir, ನಮ್ಮ ಆಲ್ ಟೀಮ್ ಇದು ಇದ್ರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ. ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಡ್ ಬಂದವ್ರೆ. ಅದಕ್ಕೆ ನಾನು ದೇವರಾಣೆ ಖುಷಿ ಆಗ್ತದೆ, ಆಭಾರಿಯಾಗಿದ್ದೀನಿ. ನಾನು ಬೇಡ ಸಾಕು, ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದೆ ನಾನು. ಆದ್ರೂ ಇಲ್ಲ ಅಣ್ಣ ಮಾಡ್ತೀವಿ, ಹಂಗಾರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸಾಂಗ್ ಶೂಟ್ ಮಾಡೋದು ಅನ್ಕೋತೀನಿ. ಅದಕ್ಕೆ ಮಾಡಿದ್ದೀನಿ. ಹಾಂ, ಟಿಕೆಟ್ ತಗೊಂಡು ನೋಡೋಣ ಥಿಯೇಟ್ರಲ್ಲಿ. ಎಲ್ಲ ಇಲ್ಲೇ ಆಗ್ಬಿಟ್ರೆ ಥಿಯೇಟ್ರಲ್ಲಿ ನೋಡ್ಬೇಕು ತಾನೆ. ಆಯ್ತಾ?
ಹಾಂ ಸರ್, ಇಲ್ಲ ಇಲ್ಲ, ನಾನು ನೋಡಿಲ್ಲ, ಇನ್ನ ನೋಡಬೇಕು. ಯಾಕೆ ಸರ್? ಹಾಂ, ನಾವು ನೋಡ್ತಾರೆ ಸರ್, ನಾನು ನೋಡಿಲ್ಲ ಇನ್ನ, ನೋಡ ನಾನು ಹೇಳ್ತೀನಿ. ನಾನು ಥಿಯೇಟ್ರಲ್ಲೇ ನೋಡೋಣ ಅಂತಿದ್ದೀನಿ, ಬಿಗ್ ಸ್ಕ್ರೀನಲ್ಲಿ. ಯಾರು ಏನಣ್ಣ ಪ್ರೆಸ್ ಮೀಟ್ ನಿಮ್ಮ ಮುಂದೆ ಹಿಂಗೆ ಬರ್ದವ್ರು ಇನ್ನು ಹೆಂಗಿರ್ತಾರೆ? ಹಾಂ, ಇಲ್ಲ ಸರ್, ಈ ನಾನು ಮುಂಗಾರು ಮಳೆ ಸಾಂಗು ನಾನು ಸುಮಾರು ಕಡೆ ಎಲ್ಲ ಕಡೆ ಹೋಗ್ತಿದ್ದೆ. ನಾನು ನಮ್ಮ ಮಿನಿಸ್ಟರ್ ಜೊತೆ ಹೋದಾಗೆಲ್ಲ ಎಲ್ಲ ಕಡೆನೂ ನಿಮ್ಮ ಸಾಂಗ್, ನಿಮ್ಮ ಪಿಕ್ಚರ್ ಈ ಸಾಂಗ್ ಈ ಸಾಂಗ್ ತುಂಬ ಎಲ್ಲ ಕಡೆನೂ ಹೇಳ್ತಾರೆ ಸರ್. ಹಾಂ, ನಾನು ಸುಮಾರು ಕಡೆ ಹೋದಾಗ ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಇದು ತುಂಬ ನಮ್ಮೂರಲ್ಲೇ ಕೇಳ್ತಾರೆ. ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ, ನಮ್ಮ ಸಾಂಗ್ ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ, ನಿಮ್ಮದೇ ಅಂತ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಕೇಳ್ತಾರೆ. ನಮಸ್ತೆ ಎಲ್ಲರಿಗೂ, ನಮಸ್ತೆ. ಹಾಂ ಮೇಡಮ್, ಎಲ್ಲ ಒಂದು ಗ್ರೂಪ್ ಫೋಟೋ. ಹಾಂ, ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ thanks. Immediately ಹೇಳಿದ್ವಿ, ಆದರೆ ನಮ್ಮ ಮಾಸ್ಟ್ರು, ನಮ್ಮ ಪ್ರಸಾದ್ ಸರ್ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ thanks. Immediately ಹೇಳಿದ ತಕ್ಷಣ ಅರೇಂಜ್ ಮಾಡಿ ಬಂದಿದ್ದಕ್ಕೆ ತುಂಬ ತುಂಬ thanks.